ಹುಕ್ಕೇರಿಯ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಹಣ ಕೊಟ್ರೆ ಸಾಕು, ಹೆಣ ಕೂಡ ತಂದು ಸಹಿ ಹಾಕಿಸ್ತಾರೆ. ಹೌದು ವೀಕ್ಷಕರೇ, ಸಬ್ ರಿಜಿಸ್ಟರ್ ಆಫೀಸಿನಲ್ಲಿ ಹಣ ಮುಂದೆ ಇಟ್ಟರೆ ಸಾಕು, ಏನು ಬೇಕು ಅದನ್ನ ಮಾಡಿಕೊಡ್ತಾರೆ. ಹುಕ್ಕೇರಿ ನಿವಾಸಿ ಲಕ್ಷ್ಮೀ ಲಾಡಿ ಎಂಬುವರ ಮಾವನಾದ ಗುರುಸಿದ್ದ ಬಂಗಾರಪ್ಪ ಲಾಡಿ, ವಯಸ್ಸು 73, ಇವರು ಅನಾರೋಗ್ಯದಿಂದ 1.5 ತಿಂಗಳಿಂದ ನರಳುತ್ತಿದ್ದು, ವ್ಯಕ್ತಿಯನ್ನ ಸಬ್ ರಿಜಿಸ್ಟರ್ ಆಫೀಸಿಗೆ ತಂದು ಮಾತು ನಿಂತು ಪ್ರಜ್ಞೆ ತಪ್ಪಿ 1.5 ತಿಂಗಳ ಕಾಲ ಈ ವ್ಯಕ್ತಿ ಇದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಸಬ್ ರಿಜಿಸ್ಟರ್ ಕಚೇರಿಗೆ ಕರೆಸಿ ಇಂಗ್ಲಿಷ್ನಲ್ಲಿ ಸಹಿ ಮಾಡುವಂತ ವ್ಯಕ್ತಿಯ ಹೆಬ್ಬಟ್ಟು ಹಾಕಿಸಿ ಸಹಿ ಮಾಡಿಸಿದ್ದಾರೆ. ಇಂಗ್ಲಿಷ್ನಲ್ಲಿ ಸಹಿ ಹಾಕಿದ ವ್ಯಕ್ತಿ ಹೆಬ್ಬಟ್ಟು ಒತ್ತಿ ಕೊಟ್ಟಿ ಸಹಿ ಮಾಡಿದ್ದಾರೆ. ನಂತರ ಅದೇ ದಿನ ಪರಮಾತ್ಮನ ಪಾದ ಕೂಡ ಸೇರಿದ್ದಾರೆ ಗುರುಸಿದ್ದ. ಲಕ್ಷ್ಮೀ ಲಾಡಿಯವರು ಪುರಸಭೆಯಲ್ಲಿ ತಕರಾರು ಅರ್ಜಿ ಕೊಟ್ಟಿದ್ರು ಕೂಡ ಈ ನೀಚ ಕೆಲಸ ಮಾಡಿದ್ದಾರೆ ಪುರಸಭೆ ಅಧಿಕಾರಿಗಳು. ಪುರಸಭೆಯಲ್ಲಿ ಸತ್ತು ಹೋದ ವ್ಯಕ್ತಿ ಇಲ್ಲದೆ ಆಸ್ತಿ ನೋಂದಣಿ ಮಾಡಿದ್ದಾರೆ. ಇದು ಹೇಗೆ ಸಾಧ್ಯವಾಯಿತು ಅಂದ್ರೆ ಇದು ಹಣದ ಮಹಿಮೆ ಏನೋ. ಅಂದ್ರೆ ಈ ಭ್ರಷ್ಟ ಅಧಿಕಾರಿಗಳಿಗೆ ಹಣ ನೀಡಿದ್ರೆ ಸಾಕು, ಇನ್ನೊಬ್ಬರ ಆಸ್ತಿ ಮತ್ತೊಬ್ಬರಿಗೆ ದಾನ ಮಾಡುತ್ತಾರೆ ಬಿಡಿ. ಅದು ಅಲ್ಲದೆ ಈ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಏಜೆಂಟರು ಇಲ್ಲದೆ ಯಾವುದೇ ಕೆಲಸವಾಗೋದಿಲ್ಲ. ಹಾಗೂ ವೈಯಕ್ತಿಕವಾಗಿ ಯಾವುದೇ ವ್ಯಕ್ತಿ ಹೋದ್ರೆ ಆತನಿಗೆ ಯಾವುದೇ ಸಹಕಾರವಿಲ್ಲ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವೀಕ್ಷಕರೇ, ಈಗ ನಿಮ್ಮ ಆಸ್ತಿಯ ಮೇಲೆ ಒಂದು ಕಣ್ಣಿಟ್ಟಿರಿ. ಏಕೆಂದ್ರೆ ಇಂತಹ ಬಕಾಸುರ ಭ್ರಷ್ಟ ಅಧಿಕಾರಿಗಳು ಏನು ಮಾಡಲು ಹೇಸೋದಿಲ್ಲ ಅನ್ನೋದೇ ಇದಕ್ಕೆ ಉದಾಹರಣೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುತ್ತಾರಾ ಅಥವಾ ಇಲ್ಲ ಎನ್ನೋದನ್ನ ಇನ್ನು ಸ್ವಲ್ಪ ದಿನ ಬಿಟ್ಟು ನೋಡೋಣ.
ಕೊಟ್ಟಿದ್ರು. ಆಯ್ತು ರೀ, ಪೆಂಡಿಂಗ್ ಇರ್ತೇನೆ ಹೊಟ್ಟೆ ವಿಚಾರ ಮಾಡ್ಬೇಡ ಅಂದ್ರು. ಇಲ್ಲಿ ಬಂದು ಏನಾಗ್ತಾ ಇದೆ ಗೊತ್ತಾ?
ನೊಂದವರಿಗೆ ನ್ಯಾಯ ಒದಗಿಸಿ ಕೊಡುತ್ತಾರಾ ಅಥವಾ ಇಲ್ಲ ಎನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸೋಣ.
ಇವ್ರು ಏನು ಬಂದ್ರು ಸಾಗರ್ ಆಕ್ಸಿಡೆಂಟ್ ಆಗತ್ತೆ ಏನು ಬಂದಿರಲ್ಲ, ಇಲ್ಲಿ ರಾಡ್ ಯಾಕೆ? ಆಯ್ತು ಆಯ್ತು, ನಾ ಒಂದು ಮಾತು ಹೇಳ್ತೀನಿ ಹೇಳ್ತೇನೆ ರೀ.
ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada, Hukkeri.
ನಮ್ಮ ಫಾದರ್ ಒಬ್ಬ ಗೌರ್ಮೆಂಟ್ ಸರ್ವೆಂಟ್, ಹೌದಾ? Is it? ಒಬ್ಬ ಗೌರ್ಮೆಂಟ್ ಸರ್ವೆಂಟ್ ಇದ್ದ ಸಿಗ್ನೇಚರ್ ಇಂಗ್ಲೀಷ್ನಾಗ ಮಾಡ್ತಿದ್ರು ಇಲ್ಲ ತಮ್ಮ ಓದ್ತಿದ್ದು? ಇದ್ರ ಹೇಳಿ.
ಮಾಡಕ್ಕಾಗಿಲ್ಲ. ಅದು ಹೇಳೇ ಬಿಟ್ಟಿನಿ. ಹೇಳೇ ಪದ್ದ ಇಟ್ಟ ಮ್ಯಾಗ ನೀವು ಯಾಕೆ ಮಾಡಿದ್ರಿ ಇಷ್ಟ ಪಟ್ಟಣ. ಅವ ಅನ್ನ ಕೂಡ ಏನದು ಇದನ್ನಲ್ಲ, ಅನ್ನ ಕೂಡ ಏನ ಆಯ್ತು ನಾ ಮಾಡ್ಕೋತೀನಿ ಅಂದು ಬೆಳಿಗ್ಗೆಯಿಂದ ಓಡಾಡ್ತೇನೆ. ಒಬ್ಬರ ಮ್ಯಾಗ ಒಬ್ರು ಹಾಕ್ತಾರೆ, ಒಬ್ರು ಹಾಕ್ತಾರ. ಬಸ್ಸು ಏನಂತ ಗೊತ್ತ್ರಿ, ಅದನ್ನ ಇದನ್ನ ಮಾಡೋ ಟೆಡ್ ಮಾರು ಪೆನ್ಸಿಲ್ ಮಾರ್ಕ್ ಮಾಡ್ತಂದ್ರೆ ಈ ಮನುಷ್ಯ ಒಟ್ಟ ಅದನ್ನ ಕೇರ್ ಮಾಡಲಿಲ್ಲ. ನಂತರ ನವಲೆ ಕಡೆ ಹೋಯ್ತು. ಮತ್ತು ಈಗ ಫೈಲ್ ತೆಗೆದು ನೋಡಿದ ಮ್ಯಾಗ ಹೆಸರು ಮ್ಯಾಗ ಇದನ್ನಾಗಿತ್ತು. ಹೆಂಗೈತೆ ಹೇಳ್ರಿ ನೀವು? You are the chief officer, ಹೌದಲ್ಲ? You are the responsible for that. You are the response. ನೀವು ಬಂದು ಏನ್ರಿ ಅನಾಜಿ ಫ್ಯಾನ್ ಕೆಳಗೆ ಬಂದು ಕುತ್ಕೊಂಡು 10 ನಿಮಿಷ ಕೂತು 5 ನಿಮಿಷ ಮಾತಾಡಿ ಹೋಗೋದಲ್ಲ. ಏನೇನು ನಡೀತಾವ, ಯಾಕೆ ನಡೀತಾವ ಕೇಳ್ಬೇಕು. ಇವ್ರು ಕುಣಿಸ್ರಿ, ಆ್ಯಕ್ಷನ್ ತಗೋರಿ. ಯಾವ ಮಾಡಿದ ಕುಣಿಸ್ರಿ, ಮಾಡಲ್ಲ. ಮತ್ತೆ ಮಾಡಕ್ ಬರಲ್ಲ. ಯಾವ ಮಾಡಿದ ಅಂದ್ರೆ ಏನು ಆಸ್ತಿ ಹೋಗ್ತೈತಿ, ಆಸ್ತಿ ನೀ ತಂದು ಕೊಡ್ತೀಯ ದುಡ್ಡು, ಆಸ್ತಿ ನಂದು ಹೋಗ್ತೈತಿ ಗುರು, ನಂದು ಹೋಗ್ತೈತಿ. ಲಕ್ಷ 20-30 ಲಕ್ಷ ರೂಪಾಯಿ ರೊಕ್ಕಿತ್ತು, 20-35. ಏನೋ ಕೋರ್ಟ್ ಹಾಕಿದ ಅಂದ್ಮೇಲೆ ಬೇರೆ ಐತಿ. ಬಟ್ ನೀ ಮಾಡಿದೇನ, ಯಾಕೆ ಮಾಡಿದಿ?
ಮಾಡಿ ಇಲ್ಲ
ಲಾಸ್ಟ್ ಟೈಮ್ ಏನು ಕೇಳ್ದಿದೆ? ಗೌರ್ಮೆಂಟ್ ಸರ್ವೆಂಟ್ ಹೆಂಗೆ ಇದ ಅನ್ನೋದು ನಾವು ಮಾತಾಡಲ್ಲ.
ನೋಡ್ರಿ, ಫಸ್ಟ್ ಸಿಂಗಲ್ ವರ್ಡ್ ಮಾತಾಡೋಕೆ ಹೋಗ್ಬೇಡ್ರಿ.
ನೀವು ಮಾಡೋದು ನೋಡಿದ್ರೆ ನಂಗೆ ಆಗತ್ತೆ, ನೀವು ಮಾಡೋದು ನೋಡ್ರೆ ಆಗತೈತೆ,
ಅಲ್ಲ, ಈಗ ನೀವು ಸಿಂಗಲ್ ವರ್ಡ್ ಮಾತಾಡತ್ತೀರಿ.
ನೀವು ಮಾತಾಡು ಅಣ್ಣ, ಅಣ್ಣ ಪ್ಲೀಸ್.
ಬೇಜಾರಾಗತ್ತ.
ಅದ ರೀ.
ಸರ್, ನೀವು ಮಾಡಿದ ಮೊದಲು ತಪ್ಪ. ಮತ್ತೆ ಅವ್ರಿಗೆ ಹಂಗೆ ಮಾತಾಡಬೇಡ, ಹಿಂಗೆ ಮಾತಾಡಂದ್ರೆ ಏನ್ರಿ ಇದು ಮಾತಿನ ಅರ್ಥ ಅದ?
ಮತ್ತು ನನಗೆ ಹಂಗೆ ಮಾಡ
ಅಲ್ಲ, ಅವ್ರ ಏಕವಚನದಾಗ
ಅನ್ನಾಜಿ ಅಂತ ಕೊಟ್ಟು ಹೇಳಿದ್ದೇನೆ.
ಏಕ್ ವಚನ ಏನ್ರಿ?
ಮಾತಾಡತ್ತಾರೆ
ಲಾಸ್ಟ್ ಟೈಮ್ ಬಂದ ಅನ್ನಾಜಿ ಅಂತ ಹೇಳಿದ್ದೀನಿ ಮನೆ.
ಇಲ್ಲ, ಅಲ್ಲಲ್ಲ, ನಮ್ಮೂರ ಕೆಲವೊಂದು ಡಾಕ್ಯುಮೆಂಟ್ ಮಾಡತ್ನಾಗ ನೀವು ಕಂಪಲ್ಸರಿ ನೀವು ವ್ಯಕ್ತಿ ಬೇಕಂದ್ರೆ ಮತ್ತೆ ಇದನ್ನ ಹೆಂಗ್ ಮಾಡಿದ್ರಿ ನೀವು?
ಸರ. ವ್ಯಕ್ತಿ ಬಂದಾರ್ರಿ, ವ್ಯಕ್ತಿ ಯಾರು ಸರ?
ವ್ಯಕ್ತಿ ಬಂದಾರ, ಮತ್ತೆ ಅದು ಸಹಿ ಯಾಕೆ ಮಾಡಿದ್ರ? ಅದು ಸಹಿ ಅವ್ರು ಸಿಗ್ನೇಚರ್ ಮಾಡ್ತಾರ, ಕೊಟ್ಟು ಕೊಡಲ್ಲ ಅವ್ರ.
ಅದ ನೋಡ್ರಿ, ಅದ ಅವ್ರ ವಯಸ್ಸಾಗೈತೆ ಅಂದ್ಕೂಡ್ಲೆ ತಂಬ್ ಕೊಟ್ಟಿದಾರ.
ಯಾರು ತಮ್ಮ ಕೊಟ್ಟಿದಾರ?
ಏನ್ರಿ, ಅವ್ರ ಪಾರ್ಟಿ ರೀ
ಸಿಗ್ನೇಚರ್ ಮಾಡ್ತಾರ ಅವ್ರಿ.
ಇಲ್ಲ, ಸಿಗ್ನೇಚರ್ ಮಾಡ್ತಾ ಅದ ದಿನಾನ
ಸಿಗ್ನೇಚರ್ ಮಾಡೋ ಮನುಷ್ಯ
ಸರ.
ತೀರ್ಕೊಂಡಾರ ಅವ್ರ.
ಅದ ನೋಡ್ರಿ, ನೀವು ಅದ ರೀ ಸರ, ನೀವು ಕೋರ್ಟಿಗೆ ಹಾಕ್ರಿ.
ಅನ್ಕಾನ್ಸಸ್ ಮನುಷ್ಯನ 15 ನನ್ನ ನಮ್ಮ ಅಪ್ಪ ನನಗೆ ಇವರ ಮಾವ, ಇವರ ಮಾವ ನನ್ನ ಅಪ್ಪ.
ಆಯ್ತು ಆಯ್ತು ರೀ, ಅದ ರೀ,
ಹೌದು,
ಸರ್, ಒಂದ್ ಮಿನಿಟ್
ಕೋರ್ಟಿಗೆ ಹಾಕ್ರಿ ನೀವು.
ಮುಂದೆ ಬರ್ರಿ.
ನಾ ಕೋರ್ಟಿಗೆ ಹಾಕ್ರಿ, ಅಲ್ಲಿ ಉತ್ತರ ಕೊಡ್ತೀನಿ ರೀ.
ನೀವು ಮಾಡಿದಂಗ ತಮ್ಮ ಅದನ್ನ ಕೇಳ್ತಾನೆ ನಾನು. ನೀನು ಕೋರ್ಟಿಗೆ ಹಾಕಿದ್ಮೇಲೆ ಆಮೇಲೆ ಹೇಳ್ತದಲ್ಲ, ನೀವು ಮಾಡಿದಂಗ.
ಅಣ್ಣ, ಏಕೋಚನ ಬೇಡ ಸರ.
ನಾ ನೀವು 353 ಹಾಕಬೇಕಾರೆ ಅದಕ್ಕೆ ನಾವು ಒಪ್ಪಿಗೆ ಇದ್ದೇನೆ.
ಅಲ್ಲೇ ಹೇಳ್ತೇನೆ ರೀ ನಾ.
ನಾ ಅದಕ್ಕೆ ಫೈಟ್ ಮಾಡ್ತೇನೆ.
ಅಲ್ಲ ಸರ, ನಾ ಅಲ್ಲೇ ಹೇಳ್ತೇನೆ ರೀ.
353 ಹಾಕ್ತೀನ, ಹಾಕ ಗುರು.
ನಾ 353
ನಾನು ಏನು ಕೇಳ್ತಾ ಇದ್ದೀನಿ
ಸರ, ಪಾರ್ಟಿ ಬರನಿಲ್ಲ.
ಅದು
ಅವ್ರ ಅನ್ಕಾನ್ಶಿಯಸ್ 1.5 ತಿಂಗಳ ಆಯ್ತದಾರ್ರಿ.
ಮೇಡಮ್, ಪಾರ್ಟಿ
ಅವ್ರ ಬಾಯಿಲೆ ಮಾತಾಡಿಲ್ಲ ಅಂದ್ಬೇಕು. ನೀವು ಅವ್ರ ವಾರಸ ದಾನ ಪತ್ರ ಬರ್ತಾರ ಏನ್ ಹೆಂಗ್ ಗ್ಯಾರಂಟಿ ಹಿಡಿದ್ರಿ ನೀವು?
ಮೇಡಮ್, ಪಾರ್ಟಿಯಲ್ಲಿ ಬರಲ್ದಂತರೂ ಆಗುದಿಲ್ಲ ರೀ.
ಆದ್ರೆ ಪಾರ್ಟಿ ಬಂದ ಅವ್ರ ಬಾಯಿಲೆ ಕೇಳಿದಿರಿ?
ಹಾಂ ರೀ, ಕೇಳಿದೀವಿ ರೀ.
ಏನ್ ಹೇಳಿದಾರ? ಇಲ್ರಿ, ಪ್ರೂಫ್ ಐತ್ರಿ ನಮ್ಗೆ.
ಅದ
ಯಾಕಂದ್ರ ಅವ್ರ ಫೋಟೋ ಅದಾರ ನಮ್ ಕಡೆ.
ನೋಡ್ರಿ ಮೇಡಮ್,
ಅವ್ರು ಎಷ್ಟ್ ಇದನ್ನ ಅದಾರು.
ತೋರ್ಸಲ್ಲ.
ಹಾ
ಅಲ್ಲ, ಆದ ಅರ್ಧ ತಾಸ್ನಾಗ ಹೆಂಗೆ ತಿರ್ಕೋತಾರ ಅವ್ರು?
ಹಾ ಮತ್ರಿ ಇನ್ನ 24 ತಾಸು ಆಗಿಲ್ರಿ ನನಗ ಇದನ್ನಾಗಿ.
ಆದ ಅರ್ಧ ತಾಸ್ನಾಗ ಹೆಂಗೆ ತಿರ್ಕೋತಾರೋ? ಇದು ಇದನ್ನ ಆದ ಅರ್ಧ ತಾಸ್ನಾಗ ತಿರ್ಕೊಂಡಾರ ಅವರು.
ನೀವು ನೋಡ್ರಿ ಮೇಡಮ್, ಕೋರ್ಟಿಗೆ ಹಾಕ್ಬಿಡ್ರಿ.
ದಾನಪತ್ರ ಹಾಕ್ಯಾರ, ಬೋಗಸ್ ಹಾಕ್ಯಾನ. ಇವ ಬರೀ ಇದನ್ನ ಮಾಡ್ಕೊತ ಬರ್ತಾನ ಪಾಪ
ಹಾಂ, ಕೋರ್ಟಿಗೆ
ಅಲ್ರಿ ಸರ,
ಕುಂತಾವ.
ಹಾಕ್ರಿ,
ಒಂದ್ 10 ಮಂದಿ ಬರ್ತಾರೋ ನನ್ನ ಕಡೆ.
ಇವಾಗ ನೀವು ಒಂದ್ ನಿಮಿಷ, ಒಂದ್ ನಿಮಿಷ,
I have all records.
ಅಲ್ಲ, ಸೀರಿಯಸ್ ಅದಾರ್ರಿ ಅವ್ರ.
Last time ಬಂದಾಗ
ಹಾಕ್ರಿ, ಕೋರ್ಟಿಗೆ ಹಾಕ್ರಿ,
ಸೀರಿಯಸ್ ಇದ್ಮೇಲೆ ಹೆಂಗ್ ಮಾಡ್ರಿ?
ಮನೆ ಎಲ್ಲರೂ ಬಂದಾಗ ಯಾವ್ಯಾವ ಬರ್ತಾನ,
ತಡೀರಿ.
ಹಾಕ್ರಿ, ಕೋರ್ಟಿಗೆ ಹಾಕ್ರಿ.
ಯಾವ್ಯಾವ ಬಂದಾಗ ಏನು ಏಜೆಂಟ್ ಬರ್ತಾರೋ ಪಾಪ ಎಲ್ಲ ಹೊರಗೆ ಕೂತಿರ್ತಾರೆ ನಾಯಿಗತೆ. ಯಾವ್ಯಾವ ಏಜೆಂಟ್ ಬಂದ ಹಾಕ್ತಾನ ಅದ ಸಾಯಿಬಾಬಾ ಮಮದಲ್ಲ ಮಠದ, ಹೌದಾ?
ಎಲ್ಲಾರು ಬರ್ತಾರೆ ಸರ, ಪಬ್ಲಿಕ್. ಹಾಕ್ರಿ ಸರ ಕೋರ್ಟ್.
ಸ್ವಾಮಿಗಳ ಬಗ್ಗೆ
ಇಲ್ಲ,
ಅದ
ಹಾಕ ಹಾಕುವ
ಏಜೆಂಟ್ರ ಐತ್ರಿ ಕಾರ್ಬಾರ್ ರೀ.
ಅಲ್ರಿ, ನಾವೇನ್ ಕೋರ್ಟ್ ಕಚೇರಿ ಮಾಡ್ಕೊತಿರ್ನು ಈಟ್ ಮನಿಗಾಗಿ? ನೀವು ಪಾರ್ಟಿ ನೋಡಿ ಮಾತಾಡ್ಬೇಕ್ರಿ.
ಮೇಡಮ್ ನೋಡ್ರಿ, ಪಾರ್ಟಿ ನೋಡೆಲ್ಲ, ಪಾರ್ಟಿಲೇ ಬಂದಿದಾರ್ರಿ, ಪ್ರೆಸೆಂಟ್ ಅದಾರು, ಫೋಟೋ
ಪಾರ್ಟಿದವ್ರ ಪ್ರಾಡಕ್ಟ್ ನಿಮಗ್ ಹೆಂಗ್ ಬರ್ತಾರ್ರಿ?
ಅನ್ನ ಕಾನ್ಷಿಯಸ್ ಮನುಷ್ಯನ
ತಗೊಂಡೀವಿ.
ಹೆಂಗ್ ಬರ ಅನ್ಕಾನ್ಶಿಯಸ್ ಮನುಷ್ಯ ಹೆಂಗ್ ಬರ್ತಾರ್ರಿ?
ಹೋತಮ್ಮ.
ಸಿಗ್ನೇಚರ್ ಅವ್ರು ಮಾಡಿದ್ರು.
ಅದೇ ರೀ,
ಅವ್ರಲ್ರಿ,
ಅಲ್ರಿ, ಅಲ್ಲಿ ಸಿಗ್ನೇಚರ್ ಅಲ್ರಿ.
ಅಲ್ಲೇ ಹೇಳ್ತಾರೆ.
ಇಂಗ್ಲೀಷ್ ಮಾತಾಡ್ತಾರೆ, ಇಂಗ್ಲೀಷ್ ಮಾಡ್ತಾರ ಅವ್ರ.
ಇಲ್ಲಿ
ಇಲ್ಲಿ ನೋಡ್ರಿ ಸರ,
ಅದೇ ಹೇಳ್ರಿ ನೀವು.
ಸಿಗ್ನೇಚರ್ ಅಲ್ಲ ಅಲ್ರಿ.
ಇಲ್ಲಿ ನೋಡ್ರಿ, ಇದು ಸಿಗ್ನೇಚರ ಅವ್ರದ್ದು ಅಲ್ಲ.
ಅಲ್ಲ, ಅವ್ರ ಥಂಬ ಐತ್ರಿ, ಥಂಬ ಐತಿ.
ದೋಸ್ತ, ಒಂದೇ ಮಿನಿಟ್.
ತಮ್ಮದಿ ಸಿಗ್ನೇಚರ್ ಯಾರ್ದು?
ಸಿಗ್ನೇಚರ್ ಅಲ್ರಿ, ಹೆಸರು ಬರ್ದೇವ್ ಅದು. ಈ ಎಡಗೈ ಹೆಬ್ಬಟ್ಟಿನ
ಹೆಂಗ ಬರ್ತಿ?
ಯಾರು ಬರ್ತಾರೆ?
ಗುರು ಸಿದ್ದಪ್ಪ.
ಯಾರು ಬರ್ತಾರೆ?
ಅಲ್ರಿ, ಸಾಯು ಮನುಷ್ಯನ
ತಡೀರಿ, ನಮಗೆ ಕೇಳಕ್
ಏ ಮಾರಾಯ.
ಹೆಬ್ಬಟ್ಟು ಒತ್ಕೋಬಹುದಲ್ರಿ, ಯಾರು ಬೇಕಾದ್ರೂ ಒತ್ಕೋಬಹುದು ನಿಮ್ ಲೆಕ್ಕಲೆ.
ಮೇಡಮ, ಹಂಗೆಲ್ಲ ಇರುವುದಿಲ್ಲ.
ಹೆಂಗ್ ಇರ್ತೈತ್ರಿ?
ನೀವು ನೋಡ್ರಿ, ಅದೇ
ದೋಸ್ತ, ಒಂದ ಮಿನಿಟ್, ಆಮೇಲೆ ಹೊರಡಿ.
ಏ
ಹೇಳ್ತೀನಿ, ಹಾಕ್ರಿ ನೀವು ಕೋರ್ಟಿಗೆ ಹಾಕ್ರಿ, ನಾವು
ಕೋರ್ಟ್ ಹಾಕಿ
ನಾವು ಬಡ್ದಾಡ,
ಕೊಡ್ತೀನಿ.
ತಮ್ಮ, ನೀ ಏನ್
ಕೋರ್ಟಿಗೆ
ನಾವೇನ್ ಅದನ್ನ
ಮಾಡ್ತಿ?
ಹಾಕ್ರಿ.
ಕೋರ್ಟ್ ಹಾಕಿ
ಮಾಡೋಣ್ರಿ, ಕೆಲಸ ಬಿಟ್ಟು ಬಡ್ದಾಡೋನು.
ನಾ ರಿಜಿಸ್ಟ್ರೇಷನ್ ಮಾಡ್ತೇನೆ.
ಅಡ್ಡಾಡ್ದಲ್ಲ, ನೀ ಏನ್ ಹರಿತಿ ಅಂತ ಕೇಳ್ತಾನ.
ಏ ಅಣ್ಣ, ಪ್ಲೀಸ್ ಮಾತಾಡ್ಬೇಡ್ರಿ.
ನನಗೆ ತಾಪ ಆಗ್ತೈತಿ.
ಬೆಟ್ಟಗೆ ಮಾತಾಡ.
ಹಾಕು ಅಂತ ಹೇಳ್ತಾನೆ. 350 ಇದ್ರೆ ಹಾಕ್ತಾನ, ಹಾಕು.
ಹಾಕ.
ನಾನು ಕನ್ಸೇಸ.
ನೀವು ಅವ್ರನ್ನ ಕೇಳಬೇಕಿತ್ರಿ, ಇಂಥ ವ್ಯಕ್ತಿನ ಕರ್ಕೊಂಡ್ ಬಂದಿರ, ನಾವ್ ಹೆಂಗ್ ಮಾಡೋಣ್ರಿ? ಅಥವಾ ಇದು ಕಾಯ್ದೆ ಒಳಗ ಐತೆನಾ?
ಹಿಂದ್ ಮಕ್ಳು ಅದಾರ ಇಲ್ಲ, ಯಾರು ಅದಾರ ಇಲ್ಲ ಕೇಳ್ಬೇಕಾಗಿತ್ರಿ.
ಅಲ್ಲ, ಕಾಯ್ದೆ ಒಳಗೆ ಇದು ಐತೆನಾ?
ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್ ಬಾಸ್, ಆಯ್ತು, ಒಂದ್ ಮಿನಿಟ್.
ಆರೋಗ್ಯವಾದ ವ್ಯಕ್ತಿನ ತಂದು ಕಸಿನ್ ತಾವು ಮಾಡಿಸಬಹುದು. ಹ್ಮ್.
ಯಾವುದೇ ಸಾಕ್ಷಿ ಓದಾಕ ಬರ್ಬೇಕ.
ಹಂಗೆ ಇರುವುದಿಲ್ರಿ.
ಒಬ್ಬ ಹೆಬ್ಬಟ್ಟು ಮನುಷ್ಯ, ಅದೇನ್ ಪೂರ ಹೆಬ್ಬಟ್ಟ ಅಂತ ಮನುಷ್ಯನ್ ಮಾಡ್ತಿ. ಅವ ಈಗ ನಾವ್ ಏನ್ ಬೇಕಾದ್ ಬರ್ತಾನೆ, ತನ್ನ ಆಸ್ತಿ ಬರ್ದೋ, ತನ್ನ ಹೆಂಡತಿ ಆಸ್ತಿ ಬರ್ದೋ, ಮಂದಿ ಆಸ್ತಿ ಬರ್ದು ಕೇಳಿ.
ಅಲ್ಲ, ನಿಮ್ಮ ಪಾಯಿಂಟ್ಸ್ ಏನದಾವಲ್ರಿ?
ಹೆಬ್ಬಟ್ಟು ಮನುಷ್ಯ.
ಅಲ್ಲ.
ನಾನು ಪಾಯಿಂಟ್ಸ್ ನೋಡ್ರಿ, ನಾನು ಏನ್ ಗೊತ್ತಾನ, ಒಬ್ಬ ಪತ್ರಕರ್ತರ ಇವರ ತದಂದಲ್ಲ ಎಲ್ಲಾರು ಮಾಡಬೇಕು. ಅವ್ರ ಸುದ್ದಿಗಳು ನೋಡಿದ್ರೆ ನೀವು ದಿನ ಹತ್ತು ಸುದ್ದಿ ಬರ್ತಾವ. ಯಾವನ ಕಡೆ ದುಡ್ಡು ಬೇರೆ ಡಿಮ್ಯಾಂಡ್ ಮಾಡಂಗಿಲ್ಲ ಅವ್ರ. ಯಾವ್ಯಾವ ಏನ್ ಮಾಡ್ತಿರ್ತಾರಲ್ಲ, ಅವನ ಬಗ್ಗೆ ಬರ್ತಿರ್ತಾರೆ. ಆ ಮತ್ತ ಅವ್ರ ಬಗ್ಗೆ ಗೊತ್ತಾಗ್ತಿ.
ಗೊತ್ತೈತೆ, ಅವ್ರ ಬಗ್ಗೆ ಗೊತ್ತೈತೆ.
ಈಗ ವಾಟ್ ಏನು ನೆಕ್ಸ್ಟ್, what next ಅಷ್ಟೇ.
ನೋಟಿಸ್ ಹಾಕ್ತಾರಲ್ಲ ಅವ್ರನ್ನ ನೋಡ್ರೆ ನಾ ಹೇಳೋ ಮಟ್ಟ.
ಏನ್ ನೋಟಿಸ್ ಹಾಕ್ತೀರಿ?
ಮೇಡಮ್, ತಮ್ಮ ಹೆಸರು?
ನಮ್ದು ಹೆಸರು ವಿಜಯಲಕ್ಷ್ಮಿ ಉದಯಲಾಡಿ ಅಂತ ರೀ.
ಇದು ಏನು ಸಮಸ್ಯೆ ಅದ?
ಸರ್, ನಮ್ಮ ಮದುವೆಯಾಗಿ 25 ವರ್ಷ ಆಯ್ತು ರೀ.
ಹ್ಮ್.
ನಮ್ಮನ್ನ ಮದುವೆಯಾಗಿ 1.5 ವರ್ಷ 2 ವರ್ಷಕ್ಕಂದ್ರೆ ಹೊರಗೆ ಹಾಕಿದಾರ್ರಿ ನಮ್ಮನ್ನ.
ಹ್ಮ್.
ಮತ್ತು ಹೊರಗೆ ಹಾಕಿದಾರ. ಈಗ ಅವ್ರ ಅಷ್ಟ ಇದ್ರಿ ಸ್ವಂತ ಮನಿ ಮದುವೆ ಆದಬೇಕ ನಮ್ಮನ್ನ ನೋಡೇ ಕೊಟ್ಟಿದಾರ್ರಿ ಮನಿ ಐತಿ ಅಂತ ಹೇಳಿ ಅಷ್ಟ. ಮತ್ತು ಈಗ ನೋಡಿದ್ರ ಅವ್ರ ತೀರ್ಕೊಂಡ್ಬೇಕು, ನಮ್ಮ ಮಾಮ ತೀರ್ಕೊಂಡ್ಬೇಕ ದಾನಪತ್ರತೆ ಬರ್ಕೊಂಡಾರ. ಅದು ತೀರ್ಕೊ ಹಿಂದಿನ ದಿವಸ ಅವ್ರು ಅನ್ಕಾನ್ಸಿಯಸ್ ಇದ್ರು, 1.5 ತಿಂಗಳಾಯ್ತು.
ಹ್ಮ್.
ಅವ್ರು ಯಾರೂ ಗುರ್ತ ಹಿಡ್ದಿಲ್ಲ, ನೀರು ಹೋಗಿಲ್ಲ, ಏನೂ ಇಲ್ಲ ಅವ್ರಿಗೆ.
ಹ್ಮ್.
ಮತ್ತು ಅವರು ನಾ ಎಲ್ಲ ಬರೋದು ಹೋಗೋದು ನಮ್ಮ ಹೆಣ್ಮಗಳಾದ ನಾದ್ನಿನ ಇದ್ರಿ.
ಹ್ಮ್.
ಅವ್ರಿಗೆ ಎಲ್ಲ ವ್ಯವಹಾರದ ಜ್ಞಾನ ಅವ್ರಿಗೆ ಐತ್ರಿ. ನಮ್ಗನ್ಕ ಗಂಡು ಮಕ್ಕಳನ್ನ ಇಬ್ಬರವ್ರನ್ನೂ ಏನೋ ಒಂದು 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 ಎಳ್ಕಳಷ್ಟು ವ್ಯವಹಾರದ ಏನೂ ಹೇಳ್ಕೊಟ್ಟಿಲ್ಲ. ರಿಟೈರ್ ಆದರೂ ಆಯಿತು, ಏನೋ ಆಯಿತು, ನಮ್ದು ಏನು ಮದುವೆ ಮಾಡಿ ಹೊರಗೆ ಹಾಕಿದಾರ, ನಮ್ಗೆ ನಮ್ಮನ್ನ ಪೂರ್ತಿ ಅತಂತ್ರ ಮಾಡಿಬಿಟ್ಟಿದ್ದಾರೆ. ಈಗ ತೀರ್ಕೊಂಡ್ಬೇಕು ನಾವು ಬರಕತ್ತಂತ್ಲೆ ಈಗ ದಾನಪತ್ರತೆ ಬರ್ಸ್ಕೊಂಡಿದ್ದಾರೆ. ನಮ್ಗೆ ಗೊತ್ತಿಲ್ಲದ ತುಡುಗ್ಲೆ ಬರ್ಸ್ಕೊಂಡಿದ್ದಾರೆ ಅವರು. ಅನ್ಕಾನ್ಸಿಯಸ್ ಇದ್ದಾಗನ ಹೆಂಗೆ ಬರ್ಸ್ಕೋತಾರ್ರಿ?
ಹ್ಮ್. ಹ್ಮ್.
ಹಾಂ, ಅವರು ಸ್ವತಃ ವ್ಯಕ್ತಿ ಹೇಳ್ಬೇಕಲ್ಲ ಅದ್ರ ಸಂಬಂಧ.
ಹ್ಮ್. ನಿಮ್ಮ ಅವರ
ಥಂಬ್ ಒಚ್ಕೊಂಡಾರ್ರಿ ಅವ್ರು, ಸಿಗ್ನೇಚರ್ ಮಾಡ್ತಿರ್ರಿ. ಎಜುಕೇಟೆಡ್ ನೀರಾವರಿ ಆಫೀಸ್ದಾಗ ಇದಾರ್ರಿ ಅವ್ರು.
ಹ್ಮ್.
ಸಹಿ ಮಾಡನಿಲ್ದ ಇವ್ರು ಥಂಬತ್ತ ಒತ್ಕೊಂಡ್ಸಾರ್ರಿ. ಆದ್ರೆ ನಮಗೆ ಅದು ಗೊತ್ತಿದ್ದಿರ್ಕಿಲ್ಲ, ಆಮೇಲೆ ಗೊತ್ತಾಯಿತು.
ಹ್ಮ್.
ನಾವು ಏನರ ಕೇಳಕ್ಕೆ ಹೋಗ್ಬಿಡ್ದ ನಾ ಡಾಕ್ಯುಮೆಂಟ್ಸ್ ಉತ್ತಾರ ಆಗಲಿ, ಇದು ಮರ್ನ ಉತ್ತಾರ ಆಗಲಿ, ವಾರಸ ಸರ್ಟಿಫಿಕೇಟ್ ಆಗಲಿ, ನಮ್ಗೇನೂ ಹತ್ತು ಕೊಟ್ಟಿಲ್ಲ ಅವರು.
ಹ್ಮ್. ಹ್ಮ್.
ಹಿಂಗಾಗಿ ಈಗ ಗೊತ್ತಾಗಿರ್ಬೇಕು. ಈಗ ಕೇಳಕತ್ತಂತ್ಲೆ ಈಗ ಎಲ್ಲರೂ ಇವ್ರು ನಾವು ಮಾಡಿದೆವು, ಆಗ ಇದು ನೀವು ನೋಡ್ಕೋಬೇಕು ಅಂತ ಈಗ ಅನ್ನತ್ತಾರ್ರಿ.
ಹ್ಮ್. ಹ್ಮ್.
ಇದಕ್ಕೆ ಹೆಂಗೆ ನಾವು ಮಕ್ಕಳಾದ ನಾಳೆ ನಮಗೂ ಅಲ್ಲದ ನಾವು ಇನ್ನೊಬ್ರ ಮನೆಯಿಂದ ಬಂದೇವು ಅಂದ್ಬೇಕು, ನಮಗೂ ಏನರ ಬೇಕ್ರಲ್ಲ. ಹೆಣ್ಮಗ ಇವ್ರು ಮದುವೆ ಮಾಡುವಾಗ ಲಗುಟ್ ಮಾಡಿ ಐತಿ ಆಸ್ತಿ ಐತಿ ಅಂತ ಮದುವೆ ಮಾಡಿದಾರು. ಈಗ ನೋಡಿದ್ರೆ ನನ್ನ ಗಂಡಂದ ಆಸ್ತಿ ಅಂತಾರು ಅಂತ ನಾವು ಎಲ್ಲಿ ಹೋಗ್ಬೇಕಾ?
ನಮಗತೆ ಏನೈತ್ರಿ? ನಮ್ಗೇನು ಇಲ್ಲ. ನಮಗ ಏನು ಸೇರ್ಬೇಕಾದ್ರು ನಮಗೇನು ಹೇಳಿದಾರಲ್ಲ ಮೂಲ ನಮಗೆ ಮದುವೆ ಮಾಡ್ಕುವಾಗ ನಮ್ಗೆ ಅದಷ್ಟು ಕೊಟ್ರೆ ಸಾಕು.
ಅಂದ್ರೆ ಮೂಲ ಸಬ್ ರಿಜಿಸ್ಟರ್ ಆಫೀಸರ್ ನಿಮ್ಗೆ ಮೋಸ ಮಾಡಿದ.
ಮೋಸ ಮಾಡಿದಾರ್ರಿ. ಯಾಕಂದ್ರೆ ಅವರು ದುಡ್ಡು ತಗೊಂಡು ಯಾವ್ದು ಬೇಕಾದ್ರೂ ಬಟ್ ಓದ್ಸ್ಕುವಂತ ಕಾರ್ಯ ನಡೆದೈತ್ರಿ.
ಅಂದ್ರೆ ಸತ್ ಹೆಣನು?
ಸತ್ ಹೆಣನು ಬಟ್ ಓದ್ಸ್ಕೊತಾರ್ರಿ ಇವ್ರು ಅಂದಂಗಾಯ್ತ್ರಿ. ಅವ್ರು ಇನ್ನೂ ಅಗ್ರಿಮೆಂಟ್ ಮಾಡಿಸ್ಕೊಂಡ ಇನ್ನೂ 24 ತಾಸು ಆಗಿರ್ಕಿಲ್ಲ, ಅವ್ರು ನಮ್ಮ ಮಾಮರ್ ತೀರ್ಕೊಂಡಾರ. ಇಲ್ಲಿ 12:30ಗೆ ಅಗ್ರಿಮೆಂಟ್ 1 ಗಂಟೆಗೆ ಆಗಿದೆ. ರಾತ್ರಿ 12:30 2 ಗಂಟೆ ಟೈಮ್ ತೀರ್ಕೊಂಡಾರ್ರಿ ಅವ್ರು. ಅಂದ್ರೆ ಅಂಥ ಪೇಷಂಟ್ ನೀವು ಹೆಂಗೆ ಓದ್ಸ್ಕೊಂಡ್ರು, ಇದು ಮೇನ್ ನಮ್ಗೆ ಗೊತ್ತಾಗ್ಬೇಕು. ಯಾಕಂದ್ರೆ ಇವರು ಇಲ್ಲಿ ಏನೋ ಒಂದು ಖರೀದಿ ಆಗ್ಬೇಕಾದ್ರೆ ಆ ಪಾರ್ಟಿ ಮುಂದೆ ಬರಬೇಕು. ಅವ್ರನ್ನ ಕೇಳ್ತಾರೆ, ನೀವು ಇದನ್ನ ಹಿಂಗೆ ನಿಮ್ಮ ಸ್ವ ಇಚ್ಛೆದಿಂದ ಮಾಡಿ ಕೊಟ್ಟಿದ್ದೀರ ಅಂತ ಕೇಳ್ಬೇಕಾಗ್ತೈತಿ. ಇವ್ರು ಅಂಥ ಪಾರ್ಟಿನ ಮಾತಾಡನಿಲ್ಲ, ನೀವು ಮಕ್ಳು ಅದಾರೋ ಇಲ್ಲೋ ಅಂತ ಕೇಳ್ಬೇಕ್ರಲ್ಲ. ಹಿಂದ ವಾಸ ಅದಾರ.
ಆ ಟೈಮ್ದಾಗ ನಿಮ್ಮ ಮಾಮಾರ ಮಾತಾಡ್ತಿಕ್ಕಿಲ್ಲ?
ಇಲ್ಲ, ಮಾತಾಡ್ತಿರ್ಕಿಲ್ರಿ ಅವ್ರು.
ಬಾಯಿ ಬಂದಾಗ ಎಷ್ಟು ತಿಂಗಳಾಗಿತ್ರಿ?
ಒಂದ್ ತಿಂಗಳ ಮ್ಯಾಲ ಆಗಿತ್ರಿ ಬಾಯಿ ಬಂದಾಗಿ. ಅವ್ರಿಗೆ ಪೈಪನ್ನು ಹಾಕಿದ್ರಿ. ಕೇಲಿ JJ ಹಾಸ್ಪಿಟಲ್ದಾರ ಗಂಜಿ ನೀರದು ಹೋಗ್ಲಾರ್ಕ ಮೂಗಿನಾಗ ಪೈಪ್ ಹಾಕಿರ್ರಿ. ಅಂತ ವ್ಯಕ್ತಿ ಹೆಂಗ್ ಮಾತಾಡ್ತಾರ್ರಿ? ಇವ್ರನ್ನೊಂದ್ ಹೆಂಗ್ ಮಾಡ್ಕೊಂಡ್ರು? ಇದೊಂದೇ ಸಮಸ್ಯೆ ನಮ್ಗೆ. ತಕರಾರು ಅರ್ಜಿ ಪುರಸಭೆದಾಗ ತಕರಾರು ಅರ್ಜಿ ಕೊಟ್ರು ಅಲ್ಲೂ ದುಡ್ಡು ಕೊಟ್ಟು ವರ್ಷ ಏರ್ಸಿದಾರ ಅಂದ್ಬಕ್ ಇವ್ರ ಇಬ್ರವ್ರದ್ದು ತಪ್ಪ ಇದೆ.